ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಆ್ಯಕ್ಚುಲಿ ನಮಗೆ ಉಪವಾಸದಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಟ್ ಆ ಉಪವಾಸ ಬಿಡುವ ಟೈಮಲ್ಲಿ ತಿನ್ನುವಂಥ ಆಹಾರ ಏನಿದೆ ಇತ್ತೀಚಿನ ದಿನಗಳಲ್ಲಿ, ಅದರಿಂದಾಗಿ ನಮಗೆ ಜಾಸ್ತಿ ಸಮಸ್ಯೆ ಚಾನ್ಸಸ್ ಉಂಟು.
ಆಗುವಂಥದ್ದು. ಗರ್ಭಿಣಿಯರು ಮತ್ತು ಮಕ್ಕಳು ಯಾವ ರೀತಿಯ ಒಂದು ಫಾಸ್ಟಿಂಗನ್ನು ಫಾಲೋಅಪ್ ಮಾಡ್ಬೋದು?
ಗರ್ಭದಲ್ಲಿ ನೀರಿನ ಅಂಶ ಕಡಿಮೆ ಇರುವಂಥವರು ಅಥವಾ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಕ್ ಇರುವವರು ಅಂಥವರೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ ಅಥವಾ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಕರೆಕ್ಟ್. ಇನ್ನು ಶುಗರ್ ಇದ್ದವರಿಗಂತೂ ಬೇಗ ಬೇಗ ಹಸಿವಾಗೋದು it's common. Sugar patient ಅವರಿಗೆ ಈ ಉಪವಾಸ ಹಾರ್ಮ್ಫುಲ್ ಅಲ್ವಾ?
ಅದೇ ಶುಗರ್ ಮತ್ತು ಈವನ್ ಡಯಾಬಿಟೀಸ್ಗೂ ಇದು ಆ್ಯಕ್ಚುಲಿ ಹಾರ್ಮ್ಫುಲ್ಗಿಂತ if under observe controlled ವೇಯಲ್ಲಿ ಅದು ಬೆನಿಫಿಟ್ ಅಂತಲೇ ಹೇಳ್ಬೋದು.
ಸೊ ಯಾವ ರೀತಿ ಎಕ್ಸಸೈಸ್ ಮಾಡಿದರೆ ಒಳ್ಳೆಯದ, ಮಾಡಬೇಕು ಅನ್ನುವಂತಹ ಸಲಹೆಯನ್ನು ಕೊಡ್ತೀರಿ?
ಬೆಟರ್ ಉಪವಾಸ ತೊರೆದ ನಂತರ, ಇಫ್ತಾರ್ ನಂತರ ಫಾಸ್ಟಿಂಗ್ ಟೈಮಲ್ಲಿ ಹೆವಿ ಹೆವಿ ಎಕ್ಸಸೈಸ್ ಎಲ್ಲ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಇನ್ನು ಯಾವ್ಯಾವ ರೀತಿಯಲ್ಲಿ ಹಂತ ಹಂತವಾಗಿ ನಾವು ಆಹಾರ ಕ್ರಮಗಳನ್ನು ಉಪವಾಸದ ನಂತರ ಅಳವಡಿಸ್ಕೊಂಡ್ರೆ ಒಳ್ಳೆಯದು?
ಉಪವಾಸ ಬಿಟ್ಟ ತಕ್ಷಣ ಒಂದೇ ಸಮನೆ ಎಲ್ಲವೂ ತಿನ್ನುವ ಅಭ್ಯಾಸ ಒಳ್ಳೆಯದಲ್ಲ, ಅದು ಇವನ್ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ.
ಬಾಯಾರಿಕೆ ಆಗುವಂಥದ್ದು ಸಹಜ. ಸೊ ಆ ಒಂದು ನಮ್ಮ ಬಾಡಿ ಹೈಡ್ರೇಟ್ ಆಗಿರುವ ಹಾಗೆ ನಮ್ಮ ಫುಡ್ಡಲ್ಲಿ ನೀರನ್ನು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನಾದರೂ ಮಾಡ್ಬೋದಾ? ವಾಟರ್ ಮೆಲನ್ಸ್.
ಫ್ರೂಟ್ಸಲ್ಲೂ ಕೂಡ ವಾಟರ್ ಮೆಲನ್, ಪೈನಾಪಲ್ ಇಂಥದ್ದನ್ನು ಜಾಸ್ತಿ ಸೇವನೆ ಮಾಡ್ಬೋದು.
ಓಕೆ.
ಮತ್ತು ನೀರು ಕೂಡ ಜಾಸ್ತಿ ಕನ್ಸಂಪ್ಷನ್ ಮಾಡಿದ್ರೆ ಒಳ್ಳೆಯದು.
ಉಪವಾಸ ಮಾಡುವವರಿಗೆ ಯಾವ ರೀತಿಯ ಸಲಹೆಗಳನ್ನು ಕೊಡ್ತೀರಿ?
ನಾವು ಹಿಡಿಯುವಂಥ ಉಪವಾಸ ನಮಗೆ ಆರೋಗ್ಯಕರವಾಗಬೇಕಾದ್ರೆ, ಹೆಚ್ಚು ಹೆಲ್ತ್ ಬೆನಿಫಿಟ್ ಸಿಗಬೇಕಾದ್ರೆ ನಾವು ಉಪವಾಸ ಬಿಟ್ಟ ಮೇಲೆ ತಿನ್ನುವಂಥ ಆಹಾರ ಬಹಳ ಮುಖ್ಯವಾಗುತ್ತೆ. ಹಸಿವು ತುಂಬ ಇದ್ದಾಗ ತುಂಬ ತಿನ್ನಬೇಕು ಅನಿಸುತ್ತೆ, ಸೊ ಅದನ್ನು ಕೂಡ ನಾವು ಲಿಮಿಟ್ ಮಾಡಿದರೆ ಒಳ್ಳೆಯದು.
ಹೌದು ಹೌದು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sanmarga ಹೆಲ್ತ್ ಟಾಕ್. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಆಯುರ್ವೇದ ತಜ್ಞರೊಂದಿಗೆ ಉಪವಾಸ ಅಥವಾ ಫಾಸ್ಟಿಂಗ್ ಬಗ್ಗೆ ಅದರ ಮಹತ್ವವನ್ನು ತಿಳಿದುಕೊಳ್ತಾ ಇದ್ದೀವಿ. ಹಾಗಾದರೆ ಈ ಫಾಸ್ಟಿಂಗ್ ಇಂದ ಲಾಭವೇನು, ಉಪಯೋಗವೇನು? ನಾವು ಸೈಂಟಿಫಿಕ್ ಆಗಿ ಹೆಚ್ಚಿನವರು ಸಲಹೆ ಕೇಳಿದ್ದೀವಿ, ವಾರದಲ್ಲಿ ಒಮ್ಮೆ ಆದರೂ ಫಾಸ್ಟಿಂಗ್ ಮಾಡಿದರೆ ಒಳ್ಳೆಯದು ಅನ್ನುವಂಥದ್ದು. ಹಾಗಾದರೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ತಜ್ಞ ವೈದ್ಯರಿಂದ ತಿಳ್ಕೊಂಡ್ರೆ ಹೇಗೆ ಅನ್ನುವಂಥದ್ದು. ಸೊ ನಮ್ಮೊಟ್ಟಿಗೆ ಇದ್ದಾರೆ ಡಾಕ್ಟರ್ ಜೈನುದ್ದೀನ್ ಮೊಹಮ್ಮದ್, ಕಣಚೂರ್ ಹಾಸ್ಪಿಟಲ್ ಆಯುರ್ವೇದ ತಜ್ಞರು ನಮ್ಮೊಟ್ಟಿಗಿದ್ದಾರೆ. Welcome to you doctor.
ನಮಸ್ತೆ.
ಸೊ ನಾನು ಈಗಾಗಲೇ ಹೇಳಿದಾಗೆ ಉಪವಾಸ ಅನ್ನುವಂಥದ್ದು ಎಲ್ಲರೂ ಒಂದೊಂದು ರೀತಿಯ ಉದ್ದೇಶದಿಂದ ಮಾಡ್ತಾರೆ. ಹಾಗಾದರೆ ಸೈಂಟಿಫಿಕ್ ಆಗಿ ನಾನು ಕೇಳಿರುವಂಥದ್ದು, ಒಂದು ದಿನ ಉಪವಾಸ ಮಾಡಿದರೆ ಒಳ್ಳೆಯದಾ, ಹೇಗೆ ನಿಮ್ಮ ಅಭಿಪ್ರಾಯ?
ಖಂಡಿತ ಉಪವಾಸದ ಬಗ್ಗೆ ನಾವು ಹೇಳೋದಾದರೆ, ಯಾಕೆ ಸೈಂಟಿಫಿಕಲಿ ನೋಡಬೇಕಾದ್ರೆ ಎಲ್ಲ ಇವನ್ ಆಯುರ್ವೇದ ಅಂತ ಮಾತ್ರ ಅಲ್ಲ, ಬೇರೆ ಅಲೋಪತಿ ಅವರ ಅಲೋಪತಿ ಸಿಸ್ಟಮಲ್ಲಾದರೂ ಕೂಡ ಅದಕ್ಕೆ ತುಂಬ ಇಂಪಾರ್ಟೆನ್ಸ್ ಇದೆ, ಅದನ್ನು ಆಕ್ಸೆಪ್ಟ್ ಮಾಡ್ತಾರೆ.
ಕರೆಕ್ಟ್. ಹಾಂ ಹಾಂ ಹಾಂ
ಓಕೆ, ಸೊ ಅದನ್ನು ಅಂದರೆ they accept that health benefits ಉಂಟು ಅಂತ ಹೇಳಿ even research also proved it.
correct Correct. ಒಮ್ಮೆ machine stop ಮಾಡಬೇಕು ಯಾವಾಗಲೂ.
So
ನಾವು ಈಗ ಒಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರಿಂದ
of course ಅದೇ ಇನ್ನು ನಮ್ಮ ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದ್ರೆ ನಮ್ಮ ಬಾಡಿದ್ದು ಡೈಜೆಸ್ಟ್ ಸಿಸ್ಟಮ್ ಒಂದು ರೆಸ್ಟ್ ಕೊಡುವಂತಹ ಒಂದು ಪ್ರಕ್ರಿಯೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಅದಕ್ಕೆ ಲೈಕ್ ಕಂಟಿನ್ಯೂಸ್ ಅದು ವರ್ಕಲ್ಲಿ ಇರುತ್ತೆ ನಾವು ತಿಂತಾ ಇರಬೇಕಾದ್ರೆ.
ಇರ್ತತೆ. ಒಂದು ದಿನ ಒಂದು ರೆಸ್ಟ್ ಕೊಡಿ.
ಸೊ ಅದು ರೆಸ್ಟ್ ಮಾಡುವಂತಹ ಒಂದು ನಮ್ಮ ಟೋಟಲ್ ಡೈಜೆಸ್ಟ್ ಸಿಸ್ಟಮ್ಗೆ ಅದು ರೆಸ್ಟ್ ಆಗುತ್ತೆ.
ಹಾಂ,
ಒಂದು ರೆಸ್ಟ್ ಮಾತ್ರ ಅಲ್ಲ, ಅದೊಂದು purify, auto purify ಅಂತಲೇ ಹೇಳ್ಬೋದು.
correct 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 ಕರೆಕ್ಟ್.
ಸೆಲ್ಫ್ ಅದನ್ನು ರೀಸರ್ವಿಸ್ ಮಾಡುವಂಥ ಒಂದು ಪ್ರಕ್ರಿಯೆ ಕೂಡ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೋದು.
ಪ್ರಕ್ರಿಯೆ ನಡೀತದೆ. ನಾವು ಒಂದು ಹಾಗಾದ್ರೆ ಈಗ ವಿವಿಧ ರೀತಿಯ ಫಾಸ್ಟಿಂಗ್ ಅಂತ ಹೇಳಿದಾಗ ಕೆಲವರು ನೀರಾಹಾರ ಮಾತ್ರ ಸೇವಿಸ್ತಾರೆ. ಹೆಚ್ಚಿನವರಿಗೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆ ಆಲ್ರೆಡಿ ಇದೆ. ಸೊ ಈ ಉಪವಾಸದಿಂದ ಯಾವ ರೀತಿಯ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ?
ಕೆಲವರಿಗೆ ಅಂದರೆ ಆಲ್ರೆಡಿ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇರುವವರಿಗೆ, ಮತ್ತು ಈವನ್ ಗ್ಯಾಸ್ಟ್ರಿಕ್ ಅಲ್ಲದೆ ಈವನ್ ಕಿಡ್ನಿ ಸಮಸ್ಯೆ ಇರುವವರಿಗೆಲ್ಲ, kidney stone, especially kidney stone ಇರುವವರಿಗೆಲ್ಲ, ಯಾಕಂದರೆ ನೀರಿನಂಶ ಕಡಿಮೆ ಆಗೋದ್ರಿಂದ, ಡಿಹೈಡ್ರೇಟ್ ಆಗೋದ್ರಿಂದ ಕೆಲವರಿಗೆ ಅಂಥ ಕೆಲವು ಕಂಡೀಷನಲ್ಲಿ ಆಗುವ ಚಾನ್ಸಸ್ ಇರುತ್ತೆ.
correct. ಓಹೋ, ಓಕೆ. ಕಡಿಮೆ ಆಗುತ್ತೆ, ಡಿಹೈಡ್ರೇಟ್ ಆಗುತ್ತೆ.
ಅದು ಎಸ್ಪೆಷಲಿ ಗ್ಯಾಸ್ಟ್ರೈಟಿಸ್ ಇರುವವರಿಗೂ ಕೂಡ ಜಸ್ಟ್ ಉಪವಾಸದಿಂದ ಮಾತ್ರ ಅಲ್ಲ, ಉಪವಾಸ ಆದಮೇಲೆ ಮತ್ತೆ ಅವರು ಸೇವಿಸುವಂಥ ಆಹಾರದ ಮೇಲೆ ಕೂಡ ಅದು ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವರು ಯಾವ ಥರದ ಆಹಾರ ತಿಂತಾರೆ ಅದರ ಮೇಲೆ ಅವರ ಆಸಿಡಿಟಿ ಸಮಸ್ಯೆಗಳು ಅದರ ಮೇಲೆ ಪರಿಣಾಮ ಬೀಳ್ಬೋದು.
ತುಂಬ ಜನ ಉಪವಾಸ ಮಾಡಿದ ತಕ್ಷಣ, ನೀವು ಹೇಳಿದಾಗೆ ತಿಂದ ತಕ್ಷಣ ತೇಗು ಅನ್ನುವಂಥದ್ದು ತುಂಬ ಲಾಂಗ್ ಟೈಮ್ವರೆಗೆ ತೆಗಿತಾರೆ. ಸೊ ಅಷ್ಟು ಲಾಂಗ್ ಸಸ್ಟೈನ್ ಆದಾಗ ಯಾವ ರೀತಿ ಬಾಡಿಗೆ ಎಫೆಕ್ಟ್ ಆಗ್ಬೋದು, ಯಾವ್ಯಾವ ರೀತಿ?
ಅದೇ ಒಂದು ಲೈಕ್ ಈವನ್ ಉಪವಾಸ ಕೂಡ ಅವರು like they should eligible candidate ಅಂತ ಹೇಳ್ತೇವೆ. ಎಲ್ಲರೂ ಉಪವಾಸ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ. Correct.
If they are fit, otherwise fit ಇದ್ದರೆ they can go for ಒಂದು 24 ಅವರ್ಸ್ ಕೂಡ, like people are doing it, ನಾವು we can ಮಾಡ್ತಾ ಇದ್ದಾರೆ.
ಹೌದು, ಇಂಟರ್ಮಿಟೆಂಟಲ್ಲಿ ಸಹ ಸೇಮ್ ಇದೆ. ಇವತ್ತು ತೆಕ್ಕೊಟ್ರೆ
ಈವನ್ ಲೈಕ್ ನಮ್ಮ ರಂಜಾನ್ ಇದರಲ್ಲಿ ನೋಡೋದಾದರೆ ನಾವು 10 to 13 hours ತನಕ ಬರೀ without a drop of water fasting ಮಾಡ್ತೇವೆ.
correct.
ನೀವು ಹೇಳಿದಾಗೆ 24 ಅವರ್ಸ್ ಇದು ಮಾಡುವಂಥದ್ದು ಆಲ್ರೆಡಿ ರೆಗ್ಯುಲರಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದು ಮಾಡೋದ್ರಿಂದ ಆ ಥರ ಲೈಕ್ ಮೇಜರ್ ಹೆಲ್ತ್ ಇಶ್ಯೂಸ್ ಅಥವಾ ಹೆಲ್ತ್ಗೆ ಸಮಸ್ಯೆ ಆಗುವಂಥದ್ದನ್ನು ನಾವು ಸಾಮಾನ್ಯವಾಗಿ ಕಾಣೋದಿಲ್ಲ. ಎಕ್ಸೆಪ್ಟ್ ಫಾರ್ ನಾನು ಹೇಳಿದ ಒಂದು ಸ್ಪೆಷಲ್ ಕ್ಯಾಟಗರಿ ಆಫ್ ಪೀಪಲ್ಗೆ ಮಾತ್ರ ಅದು ಅಂಥ ಸಮಸ್ಯೆಗಳು ನಮಗೆ ನೋಡಲಿಕ್ಕೆ ಸಾಧ್ಯವಾಗುತ್ತೆ.
ಅಂದರೆ ಈಗ ರೆಗ್ಯುಲರ್ ಆಗಿ ನಾವು ಫಾಸ್ಟಿಂಗ್ ಮಾಡಿದರೆ ನಮ್ಮ ದೇಹ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಓಕೆ, ಇದು ಉಪವಾಸ ಇದೆ ಅಂತ ನಮ್ಮ ದೇಹ ನಮ್ಮನ್ನು ಕೇಳುತ್ತೆ ಅಂತ ಹೇಳ್ಬೋದು. ಈಗ ಸಡನ್ ರಂಜಾನ್ ಒಂದು ತಿಂಗಳ ಉಪವಾಸ ಅಂತ ಹೇಳಿದಾಗ ಎಲ್ಲರ ದೇಹ ಅದಕ್ಕೆ ಅಡ್ಜಸ್ಟ್ ಆಗುತ್ತಾ?
ಅದೇ ಅದು ಇನ್ನೊಂದು ಏನಂದರೆ ಇದರಲ್ಲಿ ನಮ್ಮದ್ರಲ್ಲಿ ನಾವು ಸಣ್ಣದಿಂದಲೇ ಅಂತ ಒಂದು ಅಭ್ಯಾಸವನ್ನು ಮಾಡಿರ್ತೇವೆ.
Will power ಮೇಯ್ನಾ ಅಂತ ನನ್ನೊಂದು ಹಸುವನ್ನು ತಡ್ಕೊಳ್ಳುವಂಥದ್ದು.
Will power ಹೌದು, ಯಾಕಂದರೆ ಇದೊಂದು ಎಕ್ಸೆಪ್ಟ್ ಮಾಡ್ತೇವೆ ನಾವು. ಎಸ್, ಅದು ಮೆಂಟಲಿ ನಾವು ಪ್ರಿಪೇರ್ ಮಾಡ್ತೇವೆ ರಂಜಾನ್ ಬರ್ತಾ ಉಂಟು ಅಂಥೇಳಿ.
ಕರೆಕ್ಟ್.
ಮತ್ತು ಸಣ್ಣದಿಂದಲೇ ನಾವು ಈವನ್ ನಮ್ಮದ್ರಲ್ಲಿ ನೋಡಿದಾಗ ನಾವು 10 ವರ್ಷದಿಂದಲೇ ನಾವು ನೋಡ್ಬೋದು ಸಣ್ಣದಿಂದಲೇ, ಅಂದರೆ ಫುಲ್ ಮಂತ್ ಅಲ್ಲ, ಒಂದಿನ ಬಿಟ್ಟು ಒಂದಿನ ಅವರ ಇಷ್ಟದ ಪ್ರಕಾರ ಮಕ್ಕಳು ಹಿಡಿತಾರೆ, ಒಂದು ಅರ್ಧ ದಿನ 3-4 ಅವರ್ಸ್ ಆ ಥರ ಎಲ್ಲ ಅವರು ಕೂಡ ಇದು ಮಾಡುವಂಥದ್ದು.
ಹಾಂ, ಹೌದು, ಆ ರೀತಿ ಮಾಡ್ಬೋದು. ಹಾಂ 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 ಅಂದರೆ ದೊಡ್ಡವ್ರು ಮಾಡುವಾಗ ಅವರಿಗೂ ಸಹ ಆಸಕ್ತಿ, ನಾವು ಸಹ ಮಾಡುವೆ ಅಂತ ಹಠ.
ಸೊ ಆವಾಗಲಿಂದಲೇ ಅವರು they are used to it fasting.
Okay okay,
So ಹಾಗಾಗಿ ಎವ್ರಿ ಇಯರ್ ಇದು ಕೂಡ ಮತ್ತೆ ಎವ್ರಿ ಇಯರ್ ಬರುವಂಥದ್ದಲ್ಲ. So it like body adjust, mentally physically prepare ಆಗಿರ್ತಾರೆ ಯೂಶ್ವಲಿ.
ಕರೆಕ್ಟ್. ನಿಮ್ಮಲ್ಲಿ ಸೂರ್ಯಾಸ್ತದಿಂದ ಸೂರ್ಯೋದಯದ ಒಳಗಡೆ ತಿನ್ಬೋದು, ನಮ್ಮಲ್ಲಿ ಸೂರ್ಯಾಸ್ತದಿಂದ ಸೂರ್ಯೋದಯದ ಒಳಗೆ ತಿನ್ಲಿಕ್ಕಿಲ್ಲ, ಮತ್ತೆ ಡೇ ಟೈಮಲ್ಲಿ ತಿನ್ಬೋದು. ಸೊ ಇದು ಹೇಗೆ, ರಾತ್ರಿ ಭೋಜನ ಒಳ್ಳೇದಾ ಅಥವಾ ದಿನದ ಭೋಜನ ಒಳ್ಳೇದಾ? ಅದರಿಂದ ಯಾವ ರೀತಿಯ ಡಿಫ್ರೆನ್ಸ್ ಗೊತ್ತಾಗತ್ತೆ?
ನಾನು ಆಯುರ್ವೇದ ವೈದ್ಯರಿಂದ ಆಯುರ್ವೇದ ಪ್ರಕಾರದಲ್ಲಿ ಕೂಡ ನಾವು ನೋಡಿದ ಕೆಲವು ರೆಫರೆನ್ಸ್ ನಮಗೆ 2 ಹೊತ್ತು ಮಾತ್ರ ರೆಫರೆನ್ಸ್ ಇದೆ, 2 ಹೊತ್ತು ತಿನ್ನುವಂತಹ ರೆಫರೆನ್ಸ್ ಇದೆ.
ಹಾಂ
ಅದು ಒಂದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮತ್ತು ಲೇಟ್ ಈವ್ನಿಂಗ್ ಅಂತ ಹೇಳ್ತೇವೆ, ನೈಟ್ ಅಲ್ಲ, ಲೇಟ್ ಈವ್ನಿಂಗ್.
ಹಾಂ
ಲೇಟ್ ಈವ್ನಿಂಗ್ ಅಂದರೆ ಅದೇ ನಾವು ಹೇಳುವಾಗೆ ಸನ್ಸೆಟ್
ಹಾಂ, ಓಕೆ. 6 ಸೂರ್ಯಾಸ್ತದ ಸಮಯ.
ಸನ್ಸೆಟ್ ಆದ ನಂತರ ಅಥವಾ ಸನ್ಸೆಟ್ ಹತ್ತಿರ. ಸೊ ಇದು ಯಾಕೆಂದರೆ ಇದು ಈವನ್ ಶಾಸ್ತ್ರದಲ್ಲೂ ಕೂಡ, ಲೈಕ್ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಅದು ಎನ್ಕರೇಜ್ಡ್ ಟೂ ಟೈಮ್ಸ್ ಫುಡ್. ನಾವು ಇದು 3 ಟೈಮ್ಸ್ ಅಥವಾ 4 ಟೈಮ್ಸ್ ಇದು ಲೈಕ್ ಆಯುರ್ವೇದ ಶಾಸ್ತ್ರದ ಪ್ರಕಾರ ಇರುವಂಥದ್ದಲ್ಲ ಅದು.
ಹಾಂ ಹಾಂ
ಸೊ ಆ ರೀತಿ ನಾವು ನೋಡಬೇಕಾದ್ರೆ ಈವನ್ ನೀವು ಹೇಳಿದಾಗೆ ಕೆಲವರು ರಾತ್ರಿ, ಎಸ್, ಅಲ್ಲಿ ಡಿಫ್ರೆನ್ಸ್ ಏನಾಗುತ್ತೆ ಅಂದರೆ ಸ್ವಲ್ಪ ನೈಟ್ ನಮ್ಮದು ಜಾಸ್ತಿ ಅವರ್ಸ್ ನಿದ್ರೆಯಲ್ಲಿ ಹೋಗೋದ್ರಿಂದ ಫಾಸ್ಟಿಂಗ್, ನೈಟ್ ಫಾಸ್ಟಿಂಗ್ ಅಷ್ಟೊಂದು ಶರೀರಕ್ಕೆ ಆಯಾಸ ಅಲ್ಲಲ್ಲ, ಆಯಾಸ ಅವ್ರಿಗೆ ಅಷ್ಟು ಫೀಲ್ ಆಗಲಿಕ್ಕಿಲ್ಲ.
ಹಾಂ ಒಳ್ಳೆಯದಲ್ಲ. ಓಕೆ ಓಕೆ
ವೇರಾಸ್ ಡೇ ಟೈಮಲ್ಲಿ ಯಾಕಂದರೆ ವರ್ಕ್ ಜೊತೆ ಇದು ಮಾಡಬೇಕಾದ್ರೆ ಸಮ್ಟೈಮ್ಸ್ ಇದು ಆಗಿರೋದು. ಬಟ್ ಬೆಟರ್ ಅಂದರೆ ಇವಾಗ ಇವನ್ ನಮಗೆ ಇನ್ಸುಲಿನ್ ಇದರಲ್ಲಿ ನೋಡಬೇಕಾದ್ರೂ ಕೂಡ ಡೇ ಮತ್ತು ಇದು ಸ್ಲೀಪ್ ವೇಕ್ ಪ್ಯಾಟರ್ನ್ ಇದೆ.
ಹೌದು. ಹಾಂ ಹಾಂ
ಸೊ ಹಾಗಾಗಿ ಎಸ್ಪೆಷಲಿ ನೈಟ್ ಅದು ಜಾಸ್ತಿ <clears throat> like ಅದು ರೆಸ್ಟ್ ಇರುತ್ತೆ.
ಓಕೆ.
ಸೊ ಡೇ ಟೈಮ್ ನಾವು ತಿನ್ನುವ ಟೈಮಲ್ಲಿ ಅದು ಜಾಸ್ತಿ ಆ್ಯಕ್ಟಿವ್ ಆಗುತ್ತೆ. So it's other way also. ಎರಡು ಇದರಲ್ಲಿ ಇದು ಶ್ರೇಷ್ಠ ಅದು ಶ್ರೇಷ್ಠ ಅಂತ ಹೇಳೋಕೆ ಬರಲ್ಲ.
ಆಗಲ್ಲ. ಆದರೆ ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೇಗೆ ಅಂದರೆ ಆ ಡೈಜೆಷನ್ಗೆ ಬೇಕಾಗುವಂತಹ ನಮ್ಮಲ್ಲಿ ಬಾಡಿಯಲ್ಲಿ ಆ ರಾತ್ರಿ ಕೆಲವರೆಲ್ಲ ನಾನು ತುಂಬ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಆಯುರ್ವೇದದೆಲ್ಲ ವೀಡಿಯೋಸ್ ನೋಡಿದ್ದೇನೆ. ಸೊ ಅಂದರೆ ಆದಷ್ಟು ಬೇಗ ತಿನ್ನಬೇಕು ಅನ್ನುವಂಥದ್ದು. ರಾತ್ರಿ ಅಂದರೆ ನಾವೇನು ಮಾಡಲ್ಲ, ಸುಮ್ಮನೆ ಮಲ್ಕೊಂಡಿರ್ತೀವಿ.
ಹೌದು,
ಡೇ ಟೈಮ್ ಆದರೆ ತಿಂದರೆ ಫುಲ್ ಡೇ ವರ್ಕೌಟ್ ಆಗುತ್ತೆ, ಏನಾದರೂ ಕೆಲಸ ಆಚೆ ಈಚೆ ಏನು ಮಾಡೋದಿದ್ರೆ ಅಟ್ಲೀಸ್ಟ್ ತಿರುಗಾಡ್ತೀವಿ. So it help to digest, ಒಳ್ಳೆಯದು ಅಂತ. ಆದರೆ ರಾತ್ರಿ ತಿಂದ ತಕ್ಷಣವೇ ನಾವು ಮಲ್ಕೊಳ್ಳೋದು ಇವನ್ ಕಾಮನ್ ಆಗಿ ಎಲ್ಲರೂ ಮಾಡುವಂಥದ್ದು. ಬಟ್ ಈಗ ನಿಮ್ಮ ಒಂದು ರಂಜಾನ್ ಟೈಮಲ್ಲಿ ಸಂಜೆಯಿಂದ ತಿನ್ನುವಂಥದ್ದು ಮತ್ತು ಹೆಚ್ಚಾಗಿ ನೀವು ಹೇಳುವಾಗೆ ಅದೇ ಮಲ್ಕೊಳ್ಳುವಂಥದ್ದು, ಅದೇ ಎಫೆಕ್ಟ್ ಆಗಲ್ವಾ?
ಅದೇ ಇವಾಗ ನಾವು ಉಪವಾಸ ಇದು ನೋಡಿದಾಗ ಇಫ್ತಾರ್ ಅಂತ ಹೇಳ್ತೇವೆ, ಉಪವಾಸ ಬಿಡುವಂತ.
ಹಾಂ ಹ್ಞೂ
ಸೊ ಆ ಟೈಮಲ್ಲಿ ತಿಂದರೆ ಮತ್ತೆ ಆ್ಯಕ್ಚುಲಿ ನಾವು ನಿದ್ದೆ ಹೋಗ್ಬೇಕಂದ್ರೆ ಯೂಶ್ವಲಿ 9-10 o'clock ಆಗುತ್ತೆ.
ಆಗತ್ತೆ, ಯೂಶಲಿ 4 ಅವರ್ಸ್ ಆಗತ್ತೆ.
ಸೊ ನಾವು 10 o'clock ತನಕ ತಿಂತಾ ಇರಬೇಕು. ಅದು ಆ್ಯಕ್ಚುಲಿ ಕೆಲವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅಂದರೆ ಫುಲ್ ರಾತ್ರಿ ಆವತ್ತು ಉಪವಾಸ ಬಿಟ್ಟ ನಂತರ ಮಲಗೋ ತನಕ ತಿಂತಾ ಇರಬೇಕು ಅಂತೇಳಿ.
ಹಾಂ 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 ರಾತ್ರಿ ಎಲ್ಲ ತಿಂತಾರೆ. ಹೌದು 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 ಹೌದು, ಕರೆಕ್ಟ್.
ಆ ಥರ ಏನಿಲ್ಲ. ಲೈಕ್ ಯೂಶ್ವಲಿ ನಾವು even it's only just energy refill ಮಾಡಲಿಕ್ಕೆ ನೆಕ್ಸ್ಟ್ ಡೇ ಅಗೇನ್ ಫಾಸ್ಟಿಂಗ್ ಮಾಡಬೇಕಲ್ಲ, ಅದಕ್ಕಾಗಿ ಲೈಕ್ ಅದು ಮತ್ತು 24 ಅವರ್ಸ್ದು ಸಿಸ್ಟಮ್, 1 month prolong fasting.
ಓಕೆ ಓಕೆ ಹಾಂ ಓಕೆ
So ಬೆಳಿಗ್ಗಿನ ಜಾವದಿಂದ ಸಂಜೆ ತನಕ ಇರುತ್ತೆ. ಮತ್ತು ಅಗೇನ್ ಸ್ವಲ್ಪ ನೀರು ಬಾಡಿಗೆ, ಯಾಕಂದರೆ ಬಾಡಿ ನಾವು ಪನಿಷ್ ಮಾಡೋದು ಬಾರ್ದಲ್ಲ, ಅದಕ್ಕಾಗಿ ಸ್ವಲ್ಪ ನಮಗೆ ಬಾಡಿಗೆ ಏನು ನೀಡ್ ಬೇಕು ಅದಕ್ಕೆ ಫುಲ್ಫಿಲ್ ಮಾಡಲಿಕ್ಕಾಗಿ ಆಹಾರ.
ಹೌದು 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 ಹೌದು
ಇವನ್ ಇತ್ತೀಚೆಗೆ ಅದು ಕೂಡ ಲೈಕ್ ಸಮ್ಟೈಮ್ಸ್ ನಮ್ಮ ಈ ಫಾಸ್ಟಿಂಗ್ ಇದ್ದು ಅಲ್ಲ, ಫಾಸ್ಟಿಂಗ್ ಇದ್ದು ಬೆನಿಫಿಟ್ಸ್ ಆ ಫುಡ್ಡಿನ ಕ್ರಮದಿಂದ ಸ್ವಲ್ಪ ಅಷ್ಟರ ಮಟ್ಟಿಗೆ ಸಿಗ್ಲಿಕ್ಕಿಲ್ವಾ ಅಂತ ಅನಿಸುತ್ತೆ ನನಗೆ.
ಫ್ಲೆಕ್ಸಿಬಲ್. Health okay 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 ಹೌದು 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 ಹ್ಞೂ ಕರೆಕ್ಟ್ ಕರೆಕ್ಟ್.
Present food system, food consumption ಇದು ನೋಡಿ, ಪ್ಯಾಟರ್ನ್ ನೋಡಿದರೆ, ಟ್ರೆಂಡ್ ನೋಡಿದರೆ ಆ ಥರ.
ಇನ್ನು ಸಡನ್ನಾಗಿ ಕೆಲವರೆಲ್ಲ ಆಯಿಲ್ ಫ್ರೈಡ್ ಐಟಮ್ ಎಲ್ಲ ತಿನ್ನುವಂಥದ್ದು. ಸೊ ಉಪವಾಸ ಬಿಟ್ಟ ತಕ್ಷಣ ಯಾವುದು ಫಸ್ಟು ಪ್ರಿಫರಬ್ಲಿ ಈ ಡ್ರೈ ಫ್ರೂಟ್ಸ್ ಹೆಚ್ಚಿನವರು ತಿಂತಾರೆ, ಆದರೆ ಅದರೊಟ್ಟಿಗೆ ಆಯಿಲ್ ಈ ಸಮೋಸ ಅಂಥದ್ದಿರ್ಬೋದು, ಫ್ರೈಡ್ ಎಲ್ಲ ತಿನ್ನುವಾಗ
ಅದೇ ನಾನು ಹೇಳ್ತಾ ಇದ್ದದ್ದು. ಆ್ಯಕ್ಚುಲಿ ನಮಗೆ ಉಪವಾಸದಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಬಟ್ ಆ ಉಪವಾಸ ಬಿಡುವ ಟೈಮಲ್ಲಿ ತಿನ್ನುವಂಥ ಆಹಾರ ಏನಿದೆ ಇತ್ತೀಚಿನ ದಿನಗಳಲ್ಲಿ, ಅದರಿಂದಾಗಿ ನಮಗೆ ಜಾಸ್ತಿ ಸಮಸ್ಯೆ ಚಾನ್ಸಸ್ ಉಂಟು.
ಆಗುವಂಥದ್ದು.
ಅದು ಎಗೇನ್ ಎಲ್ಲವೂ ಟ್ರೆಂಡಿ ಆದಾಗ ಅದು ಕೂಡ ಟ್ರೆಂಡಿ ಆಗ್ತಾ ಬಂತು. ಅದು ಇತ್ತೀಚಿನ ದಿನಗಳಲ್ಲಿ ನೀವು ಹೇಳಿದಾಗೆಲ್ಲ ಫ್ರೈಡ್ ಐಟಮ್ಸ್, ಯಂಗ್ ಜನ್ರೇಷನ್ಸ್ ಎಲ್ಲ, ಪ್ರೆಸೆಂಟ್ ಜನ್ರೇಷನ್ ಜಾಸ್ತಿ ಫ್ರೈಡ್ ಇದು ಇಂಥದ್ದಕ್ಕೆ ಜಾಸ್ತಿ ಹೋಗ್ತದೆ. ಬಟ್ ಆ್ಯಕ್ಚುಲಿ ಅದು ಅಡ್ವೈಸಬಲ್ ಅಲ್ಲ.
ಓಕೆ,
ಯೂಶ್ವಲಿ ಉಪವಾಸ ಬಿಡಬೇಕಾದ್ರೆ ಪ್ರಿಫರಬ್ಲಿ ನೀರು ಬೆಟರ್, ನೀರಿಂದಲೇ ಉಪವಾಸ ಬಿಡೋದು ಬೆಟರ್.
ಫಸ್ಟಿಗೆ ಬಿಡಬೇಕು.
ಅದರಲ್ಲೂ ಕೂಡ ವಾಮ್ ವಾಟರ್ ಪ್ರಿಫರಬಲ್. ಮತ್ತು ಅದರ ನಂತರ ಕೂಡ ಲೈಕ್ ಅಡ್ವೈಸಬಲ್ ಏನಂದರೆ, ರಾದರ್ ದನ್ ನಾವು ಈ ಫ್ರೈಡ್ ಐಟಮ್ಸ್ ನೀವು ಹೇಳಿದಾಗೆ ಬಜ್ಜಿ, ಬೋಂಡ ಇಂಥದ್ದೆಲ್ಲ ಅಥವಾ ಸಮೋಸ ಇಂಥದ್ದು ತಿನ್ನೋದಕ್ಕಿಂತ ಇದರ್ ನಾವು ಫ್ರೂಟ್ಸ್, ಅದರಲ್ಲಿ ಫ್ರೂಟ್ಸ್ ಜ್ಯೂಸ್ಗಿಂತ ಫ್ರೂಟ್ಸ್.
ಹಾಂ, ಅದೇ ವೆಜಿಟೇಬಲ್ ಜ್ಯೂಸ್ ಒಳ್ಳೇದು ಅಂತಾರೆ. ಯಾಕಂದರೆ ಫ್ರೂಟ್ಸಲ್ಲಿ ಫ್ರೂಕ್ಟೋಸ್ ಅಥವಾ ಗ್ಲೂಕೋಸ್ ಲೆವೆಲ್ ಹೆಚ್ಚಾಗೋದ್ರಿಂದ ಖಾಲಿ ಹೊಟ್ಟೆಗೆ ನಮಗೆ ಪ್ರಿಫರಬಲಿ ಅದಕ್ಕಿಂತ ವೆಜಿಟೇಬಲ್ ಜ್ಯೂಸ್ ಒಳ್ಳೇದು ಅನ್ನುವಂಥ ವಿಚಾರ ನಾನು ಕೇಳಿರೋದು. ಸೊ ಆಯುರ್ವೇದದ ಪ್ರಕಾರ
ಓಕೆ, ಬಟ್ ಯೂಶ್ವಲಿ ಅದೇ ಅಲ್ಲ, ಯಾವುದೇ ಜ್ಯೂಸ್ಗಿಂತ ಬೆಟರ್ ಆ್ಯಸ್ it is ತಿನ್ನೋದು ಅಂತ ಹೇಳಿ.
ರಾ
ರಾ ಅಂದರೆ ಈಗ ಫ್ರೂಟ್ಸ್ ಆದರೂ ಕೂಡ ಜ್ಯೂಸ್ ತೆಗೆಯೋದಕ್ಕಿಂತ, ಯಾಕಂದರೆ ಅದರಲ್ಲಿರುವಂತಹ ಫೈಬರ್ ಕಂಟೆಂಟ್ ಕೂಡ ನಮಗೆ ಹೋಗುತ್ತೆ.
ಹೋಗುತ್ತೆ. ಹೌದು, ಜ್ಯೂಸಲ್ಲಿ ಕರೆಕ್ಟ್.
ಇದರಲ್ಲಿ ಆದರೆ ಜಸ್ಟ್ ಆ ಫೈಬರ್ ಎಕ್ಸ್ಟ್ರಾಕ್ಟ್ ಆಗಿ ಜಸ್ಟ್ ಜ್ಯೂಸ್ ಹೋಗುತ್ತೆ. ಮತ್ತು ನೀವು ಹೇಳಿದಾಗೆ ಅದು ಜ್ಯೂಸ್ ಅಂದರೆ ಶುಗರ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗತ್ತೆ.
ಇನ್ನು ಕೆಲವರು ಜ್ಯೂಸ್ ಅಂದರೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತಾರೆ, ಸಾಲ್ಟ್ ಆ್ಯಡ್ ಮಾಡ್ತೀವಿ ವೆಜಿಟೇಬಲ್ ಆದರೆ.
ಅದು ಯೂಶ್ವಲಿ ವೆಜಿಟೇಬಲ್ಗೆ ಆದರೆ ಶುಗರ್ ಆ್ಯಡ್ ಮಾಡಲ್ಲ, ಹಾಗಾಗಿ ಅದು ಕೂಡ ಹಾಗೆ.
ಅಲ್ಲ, ವೆಜಿಟೇಬಲ್ ಆದರೆ ಸ್ವಲ್ಪ
ಬಟ್ ಯೂಶ್ವಲಿ ವೆಜಿಟೇಬಲ್ ಇವಾಗ ನಮ್ಮ ಇದರಲ್ಲಿ ವೆಜಿಟೇಬಲ್ ಜ್ಯೂಸ್ ಅಂತ ಆ ಥರ ಯೂಶ್ವಲಿ ಯೂಸ್ ಮಾಡಲ್ಲ.
ಮಾಡಿ.
ಅಂದರೆ we advise to take more of vegetable during fasting, but strictly vegetable juice, pure beetroot juice ಆ ಥರ ಕಮ್ಮಿ ನಾವು ಕಾಣಲಿಕ್ಕೆ ಸಿಗೋದು.
Okay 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 correct correct. ಬಟ್ ನಿಮ್ಮಲ್ಲಿ ಈಗ ಪಂಚಕರ್ಮ ಚಿಕಿತ್ಸೆ ಅದರಲ್ಲಿ ಇದರಲ್ಲೆಲ್ಲ ಸೋರೆಕಾಯಿ ಜ್ಯೂಸನ್ನು, ಕುಂಬಳಕಾಯಿ ಹಾಗೆಲ್ಲ ಅದೆಲ್ಲ ಕೊಡ್ತಾರಲ್ಲ?
ಕೊಡ್ತೇವೆ, ಅದು ಕೊಡ್ತೇವೆ. ಅದೇ ಅದು ಡಯಟ್ ಆ್ಯಸ್ ಎ ಪಥ್ಯ, ನಮ್ಮ ಪಥ್ಯ ಕಾನ್ಸೆಪ್ಟಲ್ಲಿ ನಾವು ವೆಜಿಟೇಬಲ್ ಜ್ಯೂಸ್ ಕೊಡ್ತೇವೆ.
ಹಾಂ,
ವೆಜಿಟೇಬಲ್ ಜ್ಯೂಸು ಪ್ರಿಫರ್ ಮಾಡ್ತೇವೆ ಆ್ಯಸ್ ಪರ್ the condition.
Correct.
ನೀವು ಹೇಳಿದಾಗೆ ಇವಾಗ
ಅದರಿಂದ ಏನು ಪ್ರಯೋಜನ ಏನಿದೆ ಎಂಪ್ಟಿ ಸ್ಟೊಮಕಲ್ಲಿ?
ಅದು ಏನಂದರೆ ಲೈಕ್ ಒಂದೇನೆಂದರೆ ನಾವು we are alternate food, ಬಾಡಿಗೆ ನಾವು ರೆಗ್ಯುಲರ್ ತಿನ್ನುವ ಫುಡ್ ಬಿಟ್ಟು ಆಲ್ಟರ್ನೇಟ್ ಫುಡ್ ಕೊಡ್ತಾ ಇರೋದು.
ಹ್ಞೂ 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 ಓಕೆ
We don't keep ಅಂದರೆ ಬರೀ ಖಾಲಿ ಹೊಟ್ಟೆಲಿ ಕೂರಿಸೋದು.
okay
ಎಸ್ಪೆಷಲಿ ನೀವು ಹೇಳಿದಾಗ ವೆಯ್ಟ್ ಲಾಸ್ ಇದಕ್ಕೆಲ್ಲ ನಾವು ಅಂಥ ಫುಡ್ ಪ್ಲ್ಯಾನ್ ಮಾಡ್ತೇವೆ.
ಓಕೆ. ಹಾಂ
ಬಟ್ ಅದರಲ್ಲಿ ಏನಂದರೆ ಆಲ್ಟರ್ನೇಟ್ ಸೋರ್ಸ್ ಆಫ್ ಬಾಡಿಗೆ ಎನರ್ಜಿ ಬೇಕು, ಅದಕ್ಕೆ ಆಲ್ಟರ್ನೇಟ್ ಇದು ಕೊಡ್ತೇವೆ. ಪ್ರಿಫರೇಬಲಿ ಅವರಿಗೆ ಫೈಬರ್ ಇದು ಕಂಟೆಂಟ್ ಜಾಸ್ತಿ ಇರುವಂಥದ್ದು ಅಥವಾ ಜೀರ್ಣಶಕ್ತಿ ಸ್ವಲ್ಪ ಲೇಟಾಗಿ ಜೀರ್ಣ ಆಗುವಂಥದ್ದು, ಫುಲ್ ಫೀಲ್ ಆಗಲಿಕ್ಕೆ, ಸೊ ಟೋಟಲ್ ಇಂಟೇಕ್ ಕಡಿಮೆ ಮಾಡಲಿಕ್ಕೆ, ಜಂಕ್ ಫುಡ್ ಇಂಟೇಕ್ ಕಡಿಮೆ ಮಾಡಲಿಕ್ಕೆ ಅಂತಂದೆಲ್ಲ ತೆಗಿತೇವೆ.
ಹಾಂ, ಓಕೆ. ಹೊಟ್ಟೆ ಫುಲ್ ಆದ ಅನುಭವ ಆಗಬೇಕು. ಹ್ಞೂ ಓಕೆ ಓಕೆ. ಇನ್ನು ಉಪವಾಸ ಅಂತ ಹೇಳಿದಾಗ ಸಣ್ಣ ಮಕ್ಕಳಿಗೆ ಜಾಸ್ತಿ ಹೊತ್ತು ಅವರಿಗೆ ಒಂದು ಸಸ್ಟೈನ್ ಇರಲ್ಲ, ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತೆ. ಇನ್ನು ಗರ್ಭಿಣಿಯರಲ್ಲಿ ಕೂಡ ಹೆಚ್ಚಿನವರು ಇಲ್ಲ ತಿನ್ನಬಾರ್ದು, ತುಂಬ ತಿನ್ನದೇ ಇರಬಾರ್ದು ಅನ್ನುವಂತಹ ಸಲಹೆ ಕೂಡ ಇದೆ. ಸೊ ಹಾಗಾದರೆ ಗರ್ಭಿಣಿಯರು ಮತ್ತು ಮಕ್ಕಳು ಯಾವ ರೀತಿಯ ಒಂದು ಫಾಸ್ಟಿಂಗನ್ನು ಫಾಲೋಅಪ್ ಮಾಡ್ಬೋದು?
ಇವಾಗ ಉಪವಾಸ ನಾವು ಈ ರಂಜಾನ್ ನೋಡಿದಾದರೆ ಉಪವಾಸ ಮಕ್ಕಳಿಗೆ ಕಡ್ಡಾಯವೇನಲ್ಲ.
ಹೌದು,
ಸೊ ಅದು ನಾನು ಹೇಳಿದಾಗೆ ಒಂದು ನಾವೆಲ್ಲರೂ ಉಪವಾಸ ಮನೆಯಲ್ಲಿ ಮಾಡ್ಬೇಕಾದ್ರೆ ಅವರು ಕೂಡ ಹಠ ಮಾಡ್ತಾರೆ.
ಮಾಡ್ತೀವಿ ಅಂತ ಹೇಳುವಾಗ ಇಂಟ್ರೆಸ್ಟಲ್ಲಿ ಮಾಡುವಂಥದ್ದು.
ಸೊ ಅವರಿಗೆ ಕೂಡ ನಾವೇನು ಆ ಒಂದು ಬಾಡಿ ಅಡ್ಜಸ್ಟ್ ಆಗಲಿಕ್ಕೋಸ್ಕರ ಸಣ್ಣಿಂದಲೇ ಅಭ್ಯಾಸ ಮಾಡಲಿಕ್ಕೋಸ್ಕರ ನಾವು ಸಣ್ಣ ಸಣ್ಣ ಒಂದು ಆಲ್ಟರ್ನೇಟ್ ಡೇಸ್ ಆಗಲಿ, ಹಾಫ್ ಡೇ ಅಂತೆಲ್ಲ ಕೊಡ್ಬೋದು.
ಹೌದು ಹೌದು. ಹಾಂ ಹಾಂ ಹಾಂ.
ಅಥವಾ ಏನಾದರೂ ಕೆಲವರು ಒನ್ಸ್ ಇನ್ 10 ಡೇಸ್ ಈ ಥರ, ಈ ರಂಜಾನ್ ಟೈಮಲ್ಲಿ ಒನ್ಸ್ ಇನ್ 10 ಡೇಸ್ ಈ ಥರ ಎಲ್ಲ ಮಕ್ಕಳಿಗೆ ಅಭ್ಯಾಸ ಮಾಡಲಿಕ್ಕೆ ಕೊಡ್ತಾರೆ.
Okay okay okay
so ಮಕ್ಕಳಿಗೇನು ಕಡ್ಡಾಯ ಅಲ್ಲ, ಅಥವಾ ಮಕ್ಕಳಿಗೆ ಮಾಡಿಸ್ಬೇಕಂತನೂ ಇಲ್ಲ. ಹೆಲ್ತ್ ಬೆನಿಫಿಟ್ಸ್ ಅಂತೇಳಿ ಮಕ್ಕಳಿಗೆ ಮಾಡಿಸೋದು ಕೂಡ ಒಳ್ಳೆಯದಲ್ಲ.
okay.
But ಅವ್ರಿಗೆ ಅಭ್ಯಾಸ ಆಗಲಿಕ್ಕೋಸ್ಕರ ನಾವು ಸ್ವಲ್ಪ ಕೆಲವು ಹಾಫ್ ಡೇ ಅದೆಲ್ಲ ಉಪವಾಸ ಕೊಡ್ಬೋದು ಮಕ್ಕಳಿಗೆ.
ಹೌದು, ಸಡನ್ನಾಗಿ ಡ್ರಾಪ್ ಮಾಡೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ತಿಂತ ತಿಂತ ಹೋಗಿ, ಅದೇ ಹಾಫ್ ಡೇ ತಿಂದು.
ಹೌದು, ಆ ಥರ ಅವ್ರಿಗೇನು ರಿಸ್ಟ್ರಿಕ್ಷನ್ ಇಲ್ಲ. ಯೂಶ್ವಲಿ ಅವರಿಗೆ ಫಾಸ್ಟಿಂಗಲ್ಲಿ ಅವ್ರಿಗೆ ಇಷ್ಟು ಟೈಮ್ ತಿನ್ನಬೇಕು, ಇಷ್ಟು ಟೈಮಲ್ಲಿ ಮಂತ್ರ ತಿನ್ನಬೇಕಂತ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ ಮನೆಯಲ್ಲಿ ಸಾಧಾರಣವಾಗಿ.
ಹೌದು, ಆ್ಯಕ್ಚುಲಿ ಉಪವಾಸನೇ ಹೇಳ್ತಾರೆ ಕೆಲವರು, ನಿಮ್ಗೇನು ದೇವ್ರು ಹೇಳಲ್ಲ ಯಾಕೆ ಉಪವಾಸ ಮಾಡ್ತೀರಿ ಅಂತ ಕೆಲವರು ಹಿರಿಯವರು ಹೇಳೋದನ್ನು ನಾನು ಕೇಳಿದ್ದೀನಿ.
ಬಟ್
ಅಂದರೆ
ಅಲ್ಲ, ಅದು ಇದು ಒಂದೊಂದು ಧಾರ್ಮಿಕ ನಂಬಿಕೆಯ ಹಿನ್ನೆಲೆಯಲ್ಲಿ ಮಾಡ್ತಾರೆ.
ನಂಬಿಕೆಗಳು, ಕರೆಕ್ಟ್
ಸೊ ನಾವು ಇಲ್ಲಿ ಅಂದರೆ ಉಪವಾಸದಲ್ಲಿ ಹೆಲ್ತ್ ಬೆನಿಫಿಟ್ಸ್ ಯಾವ ಥರ ಇದೆ ಇಲ್ವಾ ಅಂತೇಳಿ ನಾವು ಫೋಕಸ್ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್. ಇದರ ಬಗ್ಗೆ ನಾವು ಹೆಚ್ಚು ಫೋಕಸ್ ಮಾಡೋದಾದ್ರೆ, ಇವನ್ ಗರ್ಭಿಣಿಯರು ಕೂಡ ಉಪವಾಸ ಇರಬಾರ್ದು, ಯಾಕಂದರೆ ಹೊಟ್ಟೆಯಲ್ಲಿ ಮಗು ಇರೋದ್ರಿಂದ.
ಹೌದು, ಇವಾಗ ಕೆಲವು ಕಂಡೀಷನಲ್ಲಿ ಇವಾಗ ಇವನ್ ನಾವು ಧಾರ್ಮಿಕ ಹಿನ್ನೆಲೆಯಲ್ಲಿ ನೋಡೋದಾದರೂ ಕೂಡ ತುಂಬ ವಯಸ್ಕರಿಗೆ ಮತ್ತು ರೋಗಿಗಳಿಗೆ ಅಥವಾ ಏನಾದರೂ ಇವಾಗ ಇದಕ್ಕೆ ಗರ್ಭಿಣಿಯರಿಗೆಲ್ಲ ಅಥವಾ ಇವನ್ ಕೆಲವು ಕಂಡೀಷನಲ್ಲಿ ಅವರಿಗೆ ಎಕ್ಸೆಪ್ಷನ್ ಇದೆ, ಅವರಿಗೆ ಕಡ್ಡಾಯವೇನಿಲ್ಲ.
ಹ್ಞೂ ಹ್ಞೂ ಎಕ್ಸ್ಕ್ಯೂಸಸ್ ಇದೆ. ಹ್ಞೂ ಹ್ಞೂ
ಸೊ ಗರ್ಭಿಣಿಯ ಅವಸ್ಥೆಯಲ್ಲಿ ನೋಡೋದಾದರೂ ಕೂಡ ವೆರಿ ಹೆಲ್ದಿ ಇದ್ದರೆ ಅವರ ಡಾಕ್ಟರ್ಸ್ ಅವ್ರಿಗೆ, ಅವರ ಕನ್ಸಲ್ಟೆಂಟ್ ಡಾಕ್ಟರ್ ಅವ್ರಿಗೆ ಅಡ್ವೈಸ್ ಅಂದರೆ ಪರ್ಮಿಷನ್ ಕೊಟ್ಟರೆ ಮಾಡೋದ್ರಲ್ಲಿ ಸಮಸ್ಯೆ ಇಲ್ಲ. ಕೆಲವರು ಮಾಡ್ತಾರೆ ಅದು ಅರ್ಲಿ ಸ್ಟೇಜ್ ಆಫ್ ಪ್ರೆಗ್ನೆನ್ಸಿಯಲ್ಲಿ.
ಓಕೆ ಓಕೆ
ಕೆಲವು ಕಂಡೀಷನಲ್ಲಿ ಅಂದರೆ ಕೆಲವರಲ್ಲಿ ಇವಾಗ ಒಲಿಗೋಹೈಡ್ರೋನೋಮಿನ್ಸ್ ಅಂತ ಒಂದು ಕಂಡೀಷನ್ ಇದೆ, ಅಂದರೆ ಗರ್ಭದಲ್ಲಿ ನೀರಿನ ಅಂಶ ಕಡಿಮೆ ಇರುವಂಥವರು ಅಥವಾ ಡಯಾಬಿಟಿಕ್ ಶುಗರ್ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಕ್ ಇರುವವರು ಅಂಥವರೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ ಅಥವಾ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಇನ್ನು ಶುಗರ್ ಇದ್ದವರಿಗಂತೂ ಬೇಗ ಬೇಗ ಹಸಿವಾಗೋದು it's common. But ಅವರಿಗೆ ಯಾವ ಅಂದರೆ ಶುಗರ್ BP ಅನ್ನುವಂಥದ್ದು ಅದನ್ನು ರೋಗವಾಗಿ ನಾವು ತಗೊಳಕ್ಕಾಗಲ್ಲ. ಬಟ್ ನಿಮ್ಮಲ್ಲಿ ನಂಬಿಕೆ ಅಂತ ಹೇಳುವಂತಿರುವಾಗ ಎಲ್ಲರೂ ಅದನ್ನು ಫಾಲೋ ಮಾಡ್ತಾ ಇರುವಾಗ ಶುಗರ್ ಪೇಷಂಟ್ ಅವರಿಗೆ ಈ ಉಪವಾಸ ಹಾರ್ಮ್ಫುಲ್ ಅಲ್ವಾ?
ಅದೇ ಶುಗರ್ ಮತ್ತು ಈವನ್ ಡಯಾಬಿಟಿಸ್ಗೂ ಇದು ಆ್ಯಕ್ಚುಲಿ ಹಾರ್ಮ್ಫುಲ್ಗಿಂತ if under observe controlled ವೇಯಲ್ಲಿ ಅದು ಬೆನಿಫಿಟ್ ಅಂತಲೇ ಹೇಳ್ಬೋದು.
ಹ್ಞೂ ಹಾಂ, 1 ಮಂತ್.
ಯಾಕೆಂದರೆ ಅದು ಕೂಡ ಅಗೇನ್ ಬಾಡಿದು it's again metabolic disorder.
ಹಾಂ
ನಾವು ಶುಗರ್ ಏನು ಡಯಾಬಿಟಿಸ್ ಏನು ಹೇಳ್ತೇವೆ, ಇದು ಮೆಟಬಾಲಿಕ್ ರಿಲೇಟೆಡ್.
ಹಾಂ,
ಸೊ ನಾವು ಇಲ್ಲಿ ಫಾಸ್ಟಿಂಗಲ್ಲಿ ಕೂಡ your metabolism is more under ಅಂತ ಇದು ಇಲ್ಲಿ ಫೋಕಸ್ ಆಗ್ತಾ ಇರೋದು ಮೆಟಬಾಲಿಸಮ್, ಬಾಡಿದ digestion.
correct correct.
So it definitely helps. But ಅಲ್ಲಿ ಏನಂದರೆ you need to follow the advice, ಅದರ ಮೆಡಿಸಿನ್ ಮೆಡಿಕೇಷನ್ ಡೋಸೇಜ್. ಯಾಕೆಂದರೆ ಆಲ್ರೆಡಿ ಇವರು ಫುಡ್ ಇಲ್ಲದಿರಬೇಕಾದ್ರೆ ಮೆಡಿಸಿನ್ ಕೂಡ ಅಡಿಷ್ನಲ್ ಶುಗರ್ ಪೇಷಂಟ್ ತೆಗೆಯುವಂಥ ಮೆಡಿಸಿನ್ ಶುಗರ್ ಲೆವೆಲ್ ಕಡಿಮೆ ಮಾಡುವಂಥದ್ದು.
ಹಾಂ, ಹೌದು. ಹಾಂ,
ಸೊ ಇಲ್ಲಿ ಇವರಿಗೆ ಫಾಸ್ಟಿಂಗ್ ಟೈಮಲ್ಲಿ ಇಲ್ಲದಿದ್ದರೂ ಶುಗರ್ ಲೆವೆಲ್ ನಾರ್ಮಲಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಮೆಡಿಸಿನ್ ತೆಗಿಬೇಕಾದ್ರೆಲ್ಲ ಪ್ರಯರ್ಲಿ ಒಂದು ಕನ್ಸಲ್ಟ್ ಮಾಡಿಯೇ ತೆಗೆಯೋದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಇನ್ನು ಉಪವಾಸ ಮಾಡುವಾಗ ಎಕ್ಸಸೈಸ್ ಈಗ ರೆಗ್ಯುಲರ್ ಆಗಿ ನಾವು ಮಾಡ್ತಾ ಇರ್ತೀವಿ. ಸೊ ಕೆಲವರು ಟೇಕನ್ it granted, okay ಇವಾಗ ಉಪವಾಸ ಇದೆ ಎಕ್ಸಸೈಸ್ ಮಾಡಬಾರ್ದು ಅನ್ನುವಂಥದ್ದು. ಸೊ ಯಾವ ರೀತಿ ಎಕ್ಸಸೈಸ್ ಮಾಡಿದರೆ ಒಳ್ಳೇದಾ, ಮಾಡಬೇಕು ಅನ್ನುವಂತಹ ಸಲಹೆಯನ್ನು ಕೊಡ್ತೀರಿ?
ಉಪವಾಸದ ಟೈಮಲ್ಲಿ ಯೂಶ್ವಲಿ ಅವರ ಕನ್ಸಂಪ್ಷನ್ ಕೂಡ ಕಡಿಮೆ ಇರುತ್ತೆ.
ಹಾಂ
ಸೊ ಮತ್ತು like fit ಅಲ್ಲ, ಯೂಶ್ವಲಿ ಹೇಗೆಂದರೆ ಜಾಸ್ತಿ ಜನರು ನನ್ಗೆ ಮಾಡೋದಿಲ್ಲ, ಯಾಕೆಂದರೆ it will ಅವ್ರಿಗೆ ಮತ್ತೆ ಜಾಸ್ತಿ ಸ್ಟ್ರೈನ್ ಆಗುತ್ತೆ, ಫಿಸಿಕಲಿ ಜಾಸ್ತಿ ಇದಾಗೋ ಚಾನ್ಸಸ್ ಇರುತ್ತೆ.
If they are fit to do exercise. ಪುನಃ ಸ್ಟ್ರೈನ್ ಆಗತ್ತೆ, ಹಸಿವಾಗತ್ತೆ.
ಸೊ ಯೂಶ್ವಲಿ ಆಗಿ ಇನ್ ಕೇಸ್ ಅವ್ರು ಮಾಡಲೇಬೇಕಿದ್ದರೂ ಬೆಟರ್ ಉಪವಾಸದ ನಂತರ, ಅಂದರೆ ಉಪವಾಸ ತೊರೆದ ನಂತರ, ಇಫ್ತಾರ್ ನಂತರ ಅವರ ರೆಗ್ಯುಲರ್ ರಾತ್ರಿ ಅವರದ್ದು ಮಾಡ್ಕೊಂಡು ಮಾಡ್ಬೋದು.
ಹಾಂ, ರಾತ್ರಿಯಲ್ಲಿ ಮಾಡ್ಬೋದು. ಆದರೂ ನಮ್ಮಲ್ಲಿ ಇನಫ್ ಫ್ಯಾಟ್ ಸ್ಟೋರ್ ಆಗಿರುತ್ತೆ, ನಮಗೆ ಒಂದು ವಾರ ನಾವು ಸಸ್ಟೈನ್ ಆಗ್ಬೋದು ತಿನ್ನದಿದ್ರು ಅಂತ ಹೇಳುವಂಥದ್ದು ಸಹ ಇದೆ.
ಅದೇ ಹೆವಿ ಎಕ್ಸಸೈಸ್ ಎಲ್ಲ ಅವಾಯ್ಡ್ ಮಾಡೋದು ಒಳ್ಳೇದು, ಯಾಕೆಂದರೆ ಓವರ್ ಸ್ಟ್ರೈನ್ ಮಾಡೋದಕ್ಕಿಂತ mild regular if they are ಅಂತ ಹೇಳೋದು ಅವ್ರ body they are able to do it, then mild exercises okay.
okay, Just ಒಂದು ವಾಕಿಂಗ್ ಮಾಡ್ಬೋದು ಅಥವಾ ಅಂದರೆ ಅದೇ ನೀವು
That's okay, ಡಿಪೆಂಡಿಂಗ್ ಅದು ಇಂಡಿವಿಜುವಲ್ ಅವರ ಇದರ, if they are able to do it, body set ಆಗಿ if they are ಆ ಬೇರಿಂಗ್ ಕೆಪಾಸಿಟಿ ಇದ್ದರೆ.
ಅವರ ಬಾಡಿ ಹೇಗೆ set ಆಗಿರುತ್ತೆ ಅದರ ಮೇಲೆ ಅವರು
ಬಟ್ ಐಡಿಯಲಿ ಯೂಶ್ವಲಿ ನಾವೇನು ಹೇಳ್ತೇವೆ ಅಂದರೆ ಫಾಸ್ಟಿಂಗ್ ಟೈಮಲ್ಲಿ ಹೆವಿ ಹೆವಿ ಎಕ್ಸಸೈಸ್ ಎಲ್ಲ ಅವಾಯ್ಡ್ ಮಾಡಿದ್ರೆ ಒಳ್ಳೇದು, better to avoid.
ಇದ್ದರೆ. okay Doctor, ನೀವು ಈಗಾಗಲೇ ಹೇಳಿದ್ರಿ ಉಪವಾಸ ಬಿಟ್ಟ ತಕ್ಷಣ ನೀರಿಂದ, ಅದು ವಾರ್ಮ್ ವಾಟರ್ is preferable ಅಂತ. ಇನ್ನು ಯಾವ್ಯಾವ ರೀತಿಯಲ್ಲಿ ಹಂತ ಹಂತವಾಗಿ ನಾವು ಆಹಾರ ಕ್ರಮಗಳನ್ನು ಉಪವಾಸದ ನಂತರ ಅಳವಡಿಸ್ಕೊಂಡ್ರೆ ಒಳ್ಳೆಯದು ಎಲ್ಲ ರೀತಿಯಲ್ಲಿ?
ಅದೇ ಅದರಲ್ಲೂ ಕೂಡ ಇವಾಗ ನಾವು ಅಂದರೆ ಆಲ್ಮೋಸ್ಟ್ 10 to 13 hours ಉಪವಾಸ ಇಡ್ತೇವೆ. ಉಪವಾಸ ಬಿಟ್ಟ ತಕ್ಷಣ ಒಂದೇ ಸಮನೆ ಎಲ್ಲವೂ ತಿನ್ನುವ ಅಭ್ಯಾಸ ಒಳ್ಳೆಯದಲ್ಲ, ಅದು ಇವನ್ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಸೊ ಅದು ನಾವು ನೀವು ಹೇಳಿದಾಗ ಹಂತ ಹಂತ ಅಂದರೆ first we start with water. Water ಆದಮೇಲೆ ideally better to go for fruits. Fruits ಅದು ಯಾವುದಾದ್ರು ಅದು ಕೂಡ ಐಡಿಯಲ್ ಜ್ಯೂಸ್ಗಿಂತ ಫ್ರೂಟ್ ಸಲಾಡ್. ನಾವು ನಮ್ಮ ಮನೆಯಲ್ಲೆಲ್ಲ ಹೇಗೆ ಅಂದರೆ ಇವಾಗ ಫ್ರೂಟ್ ಸಲಾಡ್ ಥರ ಮಾಡ್ತೇವೆ, ಅಂದರೆ instead of juice fruit salad ಮಾಡ್ತೇವೆ.
okay, ಹಾಂ, ಎಲ್ಲ ಕಟ್ ಚಿಕ್ಕ ಚಿಕ್ಕ ಕಟ್ ಮಾಡಿ.
ಎಲ್ಲ ಒಂದು 2-3 ಫ್ರೂಟ್ಸ್ನು ಸಲಾಡ್ ಥರ ಮಾಡಿ ತಿಂತೇವೆ. ಅದು ಅಲ್ಲದೆ ಮುಂಚಿನ ಕಾಲದಲ್ಲಿ ನಮ್ಮನ್ನು ನಾನು ಸಣ್ಣವಿದ್ದಾಗ ನನಗೆ ಜ್ಯೂಸಿಗಿಂತ ಅವಾಗೆಲ್ಲ ಈ ಅಕ್ಕಿದ್ದು ಲೈಕ್ ಪ್ರಿಪ್ರೇಷನ್ ಬರ್ತಿತ್ತು. ಅಂದರೆ ಇದು ರಾಗಿ ಮಣ್ಣಿ ಕೂಡ ಯೂಸ್ ಮಾಡ್ಬೋದು, ಬೆಟರ್ ಅಂಥದ್ದೆಲ್ಲ.
ರಾಗಿ ಮಣ್ಣಿ, ಹಾಂ,
ಲೈಕ್ ರಾದರ್ ದ್ಯಾನ್ ಇವಾಗ ಟಿನ್ಗೆ ಅದಕ್ಕಿಂತ ಬೆಟರ್ ಇನ್ಸ್ಟೆಂಟ್ಗಿಂತ ಮನೆ ಟ್ರೆಡಿಷ್ನಲ್ ಯೂಸ್ ಮಾಡೋದು ಮೋರ್ ಹೆಲ್ದಿ ಇರುತ್ತೆ,
ಸಮೋಸ ಗಿಮೋಸ ಅಥವಾ ರೆಡಿಮೇಡ್ ಇನ್ಸ್ಟೆಂಟ್ ಫುಡ್ಗಿಂತ ಅಫ್ಕೋರ್ಸ್ ಅಂತೂ ಅಮ್ಮ ಮಾಡಿದ್ದು ಏನಾದರೂ ಆದಿತ್ತು ಮನೇಲಿ ಅಮ್ಮ ಮಾಡಿದ್ದು ತಿನ್ನಿ ಅಂತ ಹೇಳ್ತಾ ಇದ್ದಾರೆ.
ಹಾಗೆ ಹೇಳ್ಬೋದು. ಇವಾಗಿನ ಅಮ್ಮಂದಿರು ಕೂಡ ಮೋರ್
ಹೌದು, ಈಸಿ ಈಸಿ ವೇ ಹೋಗ್ತಾರೆ ಇನ್ಸ್ಟೆಂಟ್ ಏನಾದರೂ.
ಅದೊಂದು ಇದಿರುತ್ತೆ. ಸರಿ,
ಆದರೆ ಹೆಚ್ಚಿನವ್ರು ಅದೇ ಡಾಕ್ಟರ್ ಹತ್ರ ಹೋದರೂ ಹೇಳ್ತಾರೆ ಈಗ ಎಲ್ಲ ಫುಡ್ ಸಿಸ್ಟಮಿಂದನೇ ಕಾಯಿಲೆಗಳು ಸಹ ಜಾಸ್ತಿ ಆಗಿದೆ, ಇವನ್ ಪೊಲ್ಯೂಟೆಡ್ ಆಮೇಲೆ ಅಡಲ್ಟ್ರೇಟೆಡ್ ಫುಡ್ಗಳನ್ನು ತಿನ್ನುವಂಥದ್ದು ಎಲ್ಲದೂ ಇನ್ಸ್ಟೆಂಟೇ ಬೇಕು ಅಂತ ಹೇಳಿ ಮಕ್ಕಳು ಸಹ, ಇವನ್ ನಾವು ಸಹ.
ಹೌದು ಹೌದು ಹೌದೌದು. ಅದೇ ನಾವು we are like ಈ ಪ್ರೆಸೆಂಟ್ ಟ್ರೆಂಡ್ಗೆ ನಾವು ಕೂಡ we are ನಮಗೆ ಮನಸ್ಸಿಲ್ಲದಿದ್ದರೂ we have to ಅನಿವಾರ್ಯ ಆಗಿಬಿಟ್ಟಿದೆ.
ಹಾಂ, correct, ಅನಿವಾರ್ಯ ಆಗಿರುತ್ತೆ ಕೆಲವರಿಗೆ. ಕರೆಕ್ಟ್.
ಹಾಗೆ
ಉಪವಾಸ ಅಂತ ಹೇಳಿದ್ರೆ ಯೂಶ್ವಲಿ ಅದೇ ಇವನ್ ನೀರನ್ನು ಸಹ ತಗೊಳ್ಲಿಕ್ಕಿಲ್ಲ ಇನ್ನು ಮಿಡಲಲ್ಲಿ. ಆದರೆ ಈಗ ನಾವು ಹೆಚ್ಚಾಗಿ ಒಂದು ಸ್ವಲ್ಪ ವಾಕ್ ಮಾಡಿದ್ರು ನಮ್ಮ ಈ ಮಂಗಳೂರು ಹ್ಯುಮಿಡಿಟಿಯಲ್ಲಿ ಅಥವಾ ಹೆಚ್ಚು ಎಲ್ಲಿ ಇದೆ ಟೆಂಪ್ರೇಚರ್ ಇರುವಲ್ಲಿ ಬಾಯಾರಿಕೆ ಆಗುವಂಥದ್ದು ಸಹಜ. ಸೊ ಆ ಒಂದು ನಮ್ಮ ಬಾಡಿ ಹೈಡ್ರೇಟ್ ಆಗಿರುವ ಹಾಗೆ ನಮ್ಮ ಫುಡ್ಡಲ್ಲಿ ನೀರನ್ನು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನಾದರೂ ಮಾಡ್ಬೋದಾ?
ಅದೇ ನಮ್ಮ ಇದರ ಪ್ರೆಸೆಂಟ್ ರಂಜಾನ್ನ ಇದರ ಪ್ರಕಾರ ನೀರು ಕೂಡ ಯೂಸ್ ಮಾಡಲಿಕ್ಕಿಲ್ಲ, ನೀರನ್ನಂತೂ ಕೂಡ ಸ್ಪೀಡ್.
ಇಲ್ಲ. ಇವನ್ ಸ್ಪಿಟ್ಟನ್ನು ಸಹ ತೂ ಮಾಡೋದನ್ನ ನಾನು ನೋಡ್ತೀನಿ, ಅಂದರೆ ಅದನ್ನು ಮಾಡಬಾರ್ದು ಹೇಳುವಂಥ ಕಠಿಣ ರೂಲ್ಸ್ ಇದೆಯಾ?
ಅದೇ to be on more ಕೇರ್ಫುಲ್ ಸೈಡ್ ಕ್ಯಾಟ್ ಅಲ್ಲ, ಅದು ಅಂದರೆ ಟು ಬಿ ಆನ್ ಸೇಫ್ ಅಂದರೆ ಸ್ವಲ್ಪ ಜಾಗ್ರತೆಯಿಂದಾಗಿ ಅದು ಕೂಡ ಅದೊಂದು ಜಾಗ್ರತೆಯ ಒಂದು ಕ್ರಮ ಅಷ್ಟೇ.
Okay okay.
ಮತ್ತು ನೀರಿನ ಬಗ್ಗೆ ಹೇಳಬೇಕಾದ್ರೆ ಅದೇ ಖಂಡಿತವಾಗಿ ನಮ್ಮ ಶರೀರಕ್ಕೆ ನೀರಿನ ಅಂಶ, ನೀರಿನ ಅವಶ್ಯಕತೆ ಇರುತ್ತೆ. ಸೊ ಎಸ್ಪೆಷಲಿ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಉಪವಾಸ ಇನ್ನೂ ಸ್ವಲ್ಪ ಕಠಿಣ ಅನಿಸ್ಬೋದು, ಯಾಕೆಂದರೆ ಜಾಸ್ತಿಯಾಗಿ, ಹೌದೌದು, ಲೂನಾರ್ ಕ್ಯಾಲೆಂಡರ್ ಪ್ರಕಾರ ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ.
I think ರಂಜಾನ್ ಈ ತಿಂಗಳಲ್ಲೇ ಹೆಚ್ಚಾಗಿ ಆಜುಬಾಜಲ್ಲಿ ಬರೋದ್ರಿಂದ
ಆದರೂ ಇದು ಕಂಟಿನ್ಯೂಸ್ 2-3 ಇಯರ್ಸಿಂದ ನಾವು ಇದೇ ಸೀಸನಲ್ಲಿ ನಾವು ನೋಡ್ತಾ ಇದ್ದೇವೆ. ಎಸ್ಪೆಷಲಿ ಮಂಗಳೂರಿನಂತಹ ಜಾಗ ಕಡೆಯಲ್ಲಿ ಹ್ಯುಮಿಡಿಟಿ ಕೂಡ ಜಾಸ್ತಿ ಇರುತ್ತೆ. ಸೊ ಬಾಯಾರಿಕೆ ಮತ್ತು ಇದು ಕಾಮನ್ ಆಗಿರುತ್ತೆ. ಸೊ ನಾವು ಏನು ಮಾಡ್ಬೋದು ಅಂದರೆ ಅದೇ ಒಂದು ಈ ಟೈಮಲ್ಲಿ ಜಾಸ್ತಿ ನಾವು ಫಿಸಿಕಲ್ ಸ್ಟ್ರೈನ್ ಮಾಡದಾಗೆ ಮತ್ತು ಸಣ್ಣ ಎಕ್ಸ್ಪೋಜರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಮಾಡಬಾರ್ದು ಅಂತ.
ಇನ್ನೊಂದು ನಾನು ಹೇಳಿದೆ, ಉಪವಾಸ ಬಿಟ್ಟ ಮೇಲೆ ಜಾಸ್ತಿ ನೀರಿನ ಅಂಶ ಇರುವಂತಹ ಪದಾರ್ಥಗಳನ್ನು ಜಾಸ್ತಿ, ಅದಕ್ಕಾಗಿ ಫ್ರೂಟ್ಸ್, ಎಸ್ಪೆಷಲಿ ಫ್ರೂಟ್ಸಲ್ಲೂ ಕೂಡ ವಾಟರ್ ಮೆಲನ್, ಪೈನಾಪಲ್ ಇಂಥದ್ದನ್ನು ಜಾಸ್ತಿ ಸೇವನೆ ಮಾಡ್ಬೋದು.
ವಾಟರ್ ಮೆಲನ್ಸ್. ಓಕೆ,
ಮತ್ತು ನೀರು ಕೂಡ ಜಾಸ್ತಿ ಕನ್ಸಂಪ್ಷನ್ ಮಾಡಿದ್ರೆ ಒಳ್ಳೆಯದು. ಆ ಥರ
ಅದೇ ಎಲ್ಲವನ್ನು ಆ ಒಂದು ಪೀರಿಯಡಲ್ಲೇ ತಗೊಳ್ಬೇಕಲ್ಲ. ಬಟ್ ಬಾಯಾರಿಕೆ ಅನ್ನುವಂಥದ್ದು ಅದೇ ನಾವೊಂದು 10 ನಿಮಿಷ ಓಡಾಡಿದ್ರೂ ಒಂಥರ ಬಾಯಾರಿಕೆ ಅಂತ ಫೀಲ್ ಆಗುವಂಥದ್ದು.
ಆಗುತ್ತೆ. ಅದೇ ಅದಕ್ಕೆಂದರೆ ನಮಗೇನು ಇನ್ ಬಿಟ್ವೀನ್ ಏನು ತೆಗಿಯುವಂಗಿಲ್ಲ, ಹಾಗಾಗಿ
ಅದು ನಮ್ಮದು ಮೈಂಡ್ ಸೆಟ್ ಆಗಿದೆ, ಇಲ್ಲ ತಿನ್ಲಿಕ್ಕಿಲ್ಲ ಕುಡಿಲಿಕ್ಕಿಲ್ಲ ಅಂತ ಹೇಳಿದ್ರೆ ಆಟೋಮೆಟಿಕಲಿ ಅದು ಸೆಟ್ ಆಗುತ್ತೆ ಅನ್ಸುತ್ತೆ.
ಅದೇ ಟು ಬಿ ಆನ್ ಅದೇ ಪ್ರಿವೆಂಟಿವ್ ಅಥವಾ ಅದಕ್ಕೆ ಜಾಗೃತೆ ಹೇಗೆ ಮಾಡಬೇಕಂದ್ರೆ ನಾನು ಹೇಳಿದಲ್ಲ, ಜಾಸ್ತಿ ನಾವು ಡೇಟ್ ಅದು ಆಫ್ಟರ್ ಫಾಸ್ಟಿಂಗ್, ಅದು if fasting ಬಿಟ್ಟ ಮೇಲೆ ನಾವು ಜಾಸ್ತಿ ನೀರಿನ ಅಂಶ ಇರುವಂತಹ ಆಹಾರಗಳನ್ನು ಜಾಸ್ತಿ, ಈವನ್ ಡ್ರೈ ಫ್ರೂಟ್ಸನ್ನು ಕೂಡ ನಾವು ನೀರಲ್ಲಿ ಸೋಕ್ ಮಾಡಿ ತೆಗೆದ್ರೆ ಒಳ್ಳೆಯದು.
ಫಸ್ಟ್ ಒಂದು ವಾರ ಕಷ್ಟ ಆಗ್ಬೋದು. ಹಾಂ ಹಾಂ ಹಾಂ, ಸೋಕ್ ಮಾಡಿಡ್ಬೇಕು, ಒಳ್ಳೆಯದು. ಹೌದು. ಅದರಲ್ಲಿ ಏನು ಡಿಫ್ರೆನ್ಸ್ ಇದೆ? ಈಗ ಡೈರೆಕ್ಟಾಗಿ ತಿಂದರೆ ಏನು ಪ್ರಯೋಜನ ಅಥವಾ
ಸೊ ಯೂಶ್ವಲಿ ಇದು it's like hard to digest ಅಂತ ಹೇಳ್ತೇವೆ, ಅಂದರೆ ಡೈಜೆಷನ್ಗೆ ಸ್ವಲ್ಪ ಹಾರ್ಡ್ ಅದು ಈ ಡ್ರೈ ಫ್ರೂಟ್ಸ್.
ಅಷ್ಟೇ?
ಸೊ ಅದನ್ನು ಸೋಕ್ ಮಾಡಿಟ್ಟಾಗ it will be like soft ಆದಾಗ ಡೈಜೆಷನ್ ಕೂಡ ಈಸಿ ಆಗುತ್ತೆ.
ಓಕೆ ಓಕೆ.
ಸೊ ಅಲಾಂಗ್ ವಿತ್ that ಅದರಲ್ಲಿ ನೀರಿನ ಅಂಶ
ಮತ್ತೇನಾದರೂ ಪಿತ್ತಕಾರಕನ ಹಾಗೆ ತಿಂದರೆ ಕೆಲವು ಡ್ರೈ ಫ್ರೂಟ್ಸ್ಗಳು ಪಿತ್ತ ಇದಾಗುತ್ತೆ ಅಥವಾ ಪ್ರೋಟೀನ್ ಇದನ್ನು ನಮ್ಮ ಬಾಡಿಯಲ್ಲಿದ್ದ ವಾಟರನ್ನೆಲ್ಲ ಹೀರ್ಕೊಳ್ಳುತ್ತೆ.
ಅಬ್ಸರ್ವ್ ಮಾಡ್ತಂತೆ.
ಹಾಂ, ಹಾಗೇನಾದರೂ ಇದೆಯಾ?
ಇಲ್ಲ, ಅದು ಆ್ಯಕ್ಚುಲಿ ಡ್ರೈ ಆದ ಕಾರಣ ನಮ್ಮ ಲೈಕ್ ಯೂಶ್ವಲಿ ನಮ್ಮ ಅಲ್ಲಲ್ಲ ಫೀಲ್ಸ್ ಅಂತಲ್ಲ, ಬೆಟರ್ ಯೂಶ್ವಲಿ ಡ್ರೈ ಫ್ರೂಟ್ಸನ್ನೆಲ್ಲ ಸೋಕ್ ಮಾಡಿ ತೆಗೆದು better for the digestion purpose.
We feel so. ಹಾಂ, ಸೋಕ್ ಮಾಡಿ ತಿಂದ್ರೇ
ಮತ್ತು ಈವನ್ ಡ್ರೈನೆಸ್ಸನ್ನು ಬಾಡಿಯಲ್ಲಿರುವ ಡ್ರೈನೆಸ್ಸನ್ನು ಜಾಸ್ತಿ ಮಾಡಲ್ಲ ಅಂತ ಹೇಳಿ ಆ ಥರ.
ಅದರಲ್ಲಿರುವ ಕಾಂಟೆಂಟ್. Okay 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 okay. ನಾವು ಇಷ್ಟೊತ್ತು ಉಪವಾಸದಿಂದ ಲಾಭದ ಜೊತೆಗೆ ನಷ್ಟ ಎರಡನ್ನೂ ನಾವು ಡಿಸ್ಕಸ್ ಮಾಡಿ ಆಯಿತು. ಕೊನೆಯದಾಗಿ ಉಪವಾಸ ಮಾಡುವವರಿಗೆ ಯಾವ ರೀತಿಯ ಸಲಹೆಗಳನ್ನು ಕೊಡ್ತೀರಿ?
ಉಪವಾಸ ಮಾಡುವವರಿಗೆ ಸಲಹೆ ಏನಂದರೆ, ಅದೇ ಉಪವಾಸ ಬಿಟ್ಟ ಮೇಲೆ ತಿನ್ನುವ ಆಹಾರ ಕ್ರಮಗಳು ತುಂಬ ಇಂಪಾರ್ಟೆಂಟ್. ಸೊ ನೀವು ನಾವು ಹಿಡಿಯುವಂಥ ಉಪವಾಸ ನಮಗೆ ಹೆಚ್ಚು ಆರೋಗ್ಯಕರವಾಗಬೇಕಾದ್ರೆ, ಹೆಚ್ಚು ಹೆಲ್ತ್ ಬೆನಿಫಿಟ್ ಸಿಗಬೇಕಾದ್ರೆ, ನಾವು ಉಪವಾಸ ಬಿಟ್ಟ ಮೇಲೆ ತೊರೆದ ಮೇಲೆ ತಿನ್ನುವಂಥ ಆಹಾರ ಬಹಳ ಮುಖ್ಯವಾಗುತ್ತೆ. ಸೊ ಹಾಗಾಗಿ ನಾನು ಆವಾಗ ಆಲ್ರೆಡಿ ಡಿಸ್ಕಸ್ ಮಾಡಿದ ಹಾಗೆ ನಾವು ಆದಷ್ಟು ಕರೆದ ಲೈಕ್ ಫ್ರೈಡ್ ಐಟಮ್ಸ್, ಸಮೋಸ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು.
ಫ್ರೈಡ್ ಐಟಮ್ ಎಲ್ಲ ಅವಾಯ್ಡ್ ಮಾಡಿದ್ರೆ,
ಮತ್ತು ಈವನ್ ಕ್ಯಾಂಡ್ ಮತ್ತು ಟಿನ್ಡ್ ಅಂತ ಏನು ಸಾಫ್ಟ್ ಡ್ರಿಂಕ್ಸ್ ಇದೆಲ್ಲ ಬರುತ್ತೆ, ಅದು ಕೋಲ್ಡ್ ಡ್ರಿಂಕ್ಸ್ ಇದೆ, ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಪ್ರೊಸೆಸ್ಡ್ ಫುಡ್ಗಳು.
ಇವನ್ ತುಂಬ ತಿನ್ನೋದು ಕೂಡ, ಅದು ಕೆಲವರು ಅಂದರೆ ನಾವು ಹಸಿವು ತುಂಬ ಇದ್ದಾಗ ತುಂಬ ತಿನ್ಬೇಕು ಅನಿಸುತ್ತೆ.
ಹೌದು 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 ಹಸಿವು ನಮಗೆ ಇನ್ನು ಹೊಟ್ಟೆ ಹಸಿತಾ ಇದೆ ಅಂತಾನೆ ಫೀಲ್ ಆಗ್ತಾ ಇರುತ್ತೆ.
ಸೊ ತುಂಬ ತಿಂತೇವೆ. ಸೊ ಅದನ್ನು ಕೂಡ ನಾವು ಲಿಮಿಟ್ ಮಾಡಿ ಇದ್ದರೆ ಒಳ್ಳೆಯದು. ಸೊ ಮತ್ತು ನೀರಿನಂಶ ಜಾಸ್ತಿ ತೆಗಿಬೇಕು, ಫ್ರೂಟ್ಸ್ ಅದು ಜಾಸ್ತಿ ಬೆಟರ್. ನಾನು ಹೇಳಿದಂಗೆ ಉಪವಾಸ ತೊರಿಬೇಕಾದ್ರೆ ನೀರಿನಿಂದಲೇ ತೊರೆದ್ರೆ ಒಳ್ಳೆಯದು. ಮತ್ತು ಅದರಲ್ಲೂ ಕೂಡ ಬಿಸಿ, ಸ್ವಲ್ಪ ಬಿಸಿ ನೀರು, ಮತ್ತು ಸಿಟ್ರಸ್ ಫ್ರೂಟ್ಸ್ ಜಾಸ್ತಿ ಇಮಿಡಿಯೇಟ್ ಉಪವಾಸ ತೊರಿಬೇಕಾದ್ರೇ ಲೆಮನ್ ಜ್ಯೂಸ್ ಕುಡಿಯೋದು ಅಂಥದ್ದೆಲ್ಲ ಸ್ವಲ್ಪ ಅಸಿಡಿಟಿ ಸಮಸ್ಯೆ ಬರುವ ಚಾನ್ಸಸ್ ಇರುತ್ತೆ. ಸೊ ಅಸಿಡಿಟಿ ಇರುವವರಿಗೆ ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಓಕೆ,
ಇವನ್ ಬೆಳಗಿನ ಜಾವ ಕೂಡ ಹೌದು, ಬೆಳಗಿನ ಜಾವ ಕೂಡ ಫ್ರೈಡ್ ಐಟಮ್ಸ್ ಅಂತ ಅಥವಾ ಎಂಥ ಫ್ರೈಡ್ ಇದು ಅವಾಯ್ಡ್ ಮಾಡಿ, ಜಾಸ್ತಿ ಸ್ಪೈಸಿ ಫುಡ್ ಇದೆಲ್ಲ ಅವಾಯ್ಡ್ ಮಾಡಿ, ಇದು ನಮ್ಮ ನ್ಯಾಚುರಲಿ ಅವೈಲೇಬಲ್ ಫುಡ್ ಅಥವಾ ನಮ್ಮ ಮನೆಯಲ್ಲಿ ಸಾಧಾರಣ ಮಾಡುವಂಥ ಫುಡ್ಡನ್ನು ಉಪಯೋಗಿಸಿ, ಅಥವಾ ಎಸ್ಪೆಷಲಿ ಪ್ರೋಟೀನ್, ಸ್ವಲ್ಪ ಫೈಬರ್, ಹೈ ಫೈಬರ್ ಡಯಟ್ ಇರುವಂತಹ ಫುಡ್ ಪದಾರ್ಥಗಳು ತೆಗೆದ್ರೆ ಒಳ್ಳೆಯದು.
ಹೌದು. ಹ್ಮ್ ಹಾಂ, ಓಕೆ. ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು.
ತರಕಾರಿ ಮಸ್ಟ್, ತರಕಾರಿ ಹೇಳಿ ಮತ್ತು ತರಕಾರಿಗಳು ನಾವು ಯೂಶ್ವಲಿ ರಂಜಾನಲ್ಲಿ ತರಕಾರಿಗಳು ಕಡಿಮೆ ಯೂಸ್ ಮಾಡೋದು, ವೆಜಿಟೇಬಲ್ಸ್. ಬಟ್ ಯೂಶ್ವಲಿ ಫಾಸ್ಟಿಂಗಲ್ಲಿ ನಾವು ಫಾಸ್ಟ್ ಟೈಮಲ್ಲಿ ವೆಜಿಟೇಬಲ್ಸ್ ಜಾಸ್ತಿ ಉಪಯೋಗ ಮಾಡಬೇಕಾಗತ್ತೆ.
ಎಸ್ ಡಾಕ್ಟರ್, ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. Thank you so much doctor. ಇಷ್ಟೊತ್ತು ಉಪವಾಸದ ಬಗ್ಗೆ, ಉಪವಾಸದಿಂದ ಲಾಭ ಮತ್ತೆ ನಷ್ಟ ಬಹಳಷ್ಟು ಮಾಹಿತಿಯನ್ನ ನಮ್ಮ ಇವತ್ತಿನ ವೈದ್ಯರು ತಿಳಿಸ್ಕೊಟ್ಟಿದ್ದಾರೆ. ನೀವು ಉಪವಾಸ ಮಾಡ್ತೀರಿ ಅಂತ ಆದ್ರೆ ಈ ಎಲ್ಲ ಸಲಹೆ ಸೂಚನೆಗಳನ್ನ ಪಾಲಿಸ್ತೀರಿ, ಇದರಿಂದ ನಿಮ್ಮ ಹೆಲ್ತ್ಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ Sanmarga news.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.